ನಮಸ್ಕಾರ. ಭಾನುವಾರ ಶುಭ ದಿನ. ನೋಡಿ, ನಂಗೆ ವಯಸ್ಸಾಗಿಲ್ಲ ಅಮ್ಮ, ಆಗಿಲ್ಲ, ಒಪ್ಕೋತೀರಾ? ನೋಡಿ, ಬಿಳಿ ಕೂದಲು ಬಂದಿದೆ ಅಂದ್ಬಿಟ್ಟು ನಮ್ಮ ಲಾಸ್ಟಲ್ಲಿ ಮೈಕ್ ಕೊಡ್ತಾ ಇದ್ದೀರಾ ನೀವು. ಹಾಂ, ಯಂಗ್ಸ್ಟರ್ಸ್ಗೆಲ್ಲ ಬೇಗ ಕಳಿಸ್ಬಿಟ್ರಿ, ನಮ್ಗೆ ಯಾವಾಗಲೂ ವಯಸ್ಸಾಗೋದಿಲ್ಲ. ಎನಿವೆ, ನಮಗೂ ಕೆಲಸ ಇದೆಯಮ್ಮ, ಕೇಳಿ. ಅಲ್ಲೊಂದು ಕಲಾವಿದರ ಸಂಘದಲ್ಲಿ ಮುಗಿಸ್ಕೊಂಡು ಇನ್ನೊಂದಿದೆ, ಮತ್ತೆ ಸಾಯಂಕಾಲ ಒಂದಿದೆ, ಇನ್ ಬಿಟ್ವೀನ್ ಇನ್ನೊಂದು ಇದೆಯಮ್ಮ. ಇಲ್ಲಿ ಪರವಾಗಿಲ್ಲ. ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಟ್ವೆಂಟಿ ಫೋರ್ ಸೆವೆನ್ ಕೆಲಸ ಮಾಡ್ತೀವಿ. ಅದು ಸಿಂಪಲ್ ಸುನಿ ಅವರು ಒಂದು ಅದ್ಭುತವಾದ ಮಾತು ಹೇಳೋದ್ರು. ಸರ್, ನೀವು ಕೇಳಿದ್ರೆ ಅವಳ ಹೆಸರು ಒಡೆಯರ್ ಸರ್, ತುಳಸಿ ರಾಮ್ ಅಲ್ವಾ ಅಂತ. ಕರೆಕ್ಟು, ಅದು ತುಳಸಿ ಮಾಡಿದ್ರು. ಆಮೇಲೆ ಲಹರಿ ವೇಲು ಆಯಿತು. ಇವಾಗ ಲಕ್ಕಿ ಲಹರಿ ವೇಲು ಅಂತ ಬೇರೆ ಹೆಸರು ಇಟ್ಬಿಟ್ರು. ದ ಟಾಸ್ಕ್ ನಿಜವಾಗಲಮ್ಮ, ಚಂದ್ರಶೇಖರ್ ಸಾಹೇಬ್ರು ಹೇಳ್ದಂಗೆ ಟಾಸ್ಕ್ ಅನ್ನೋದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಾತ್ರ ಕೇಳ್ತಾ ಇತ್ತು. ಆ ಟಾಸ್ಕ್ ಕೊಟ್ಟಿದ್ದಾರೆ, ಆ ರೌಡಿ ಹೊಡಿಬೇಕು, ಇವನ್ ಎಲಿಮಿನೇಟ್ ಮಾಡಬೇಕು, ಅಲ್ಲೆಲ್ಲೋ ಗಾಂಜಾ ಅಂತ, ಇಲ್ಲೆಲ್ಲೋ ಡ್ರಗ್ ಅಂತ, that's the task ಅಂತ ಹೇಳೋರು. ಸೊ ಈ ಸಿನಿಮಾ ದ ಟಾಸ್ಕ್ ಅದ್ಭುತವಾಗಿ ಇಬ್ಬರು ಯುವಕರು ನಟಿಸಿದ್ದಾರೆ. ಆ್ಯಕ್ಚುಲಿ ವೇದಿಕೆಯಲ್ಲಿ ಅವರು ಆ್ಯಕ್ಷನ್ ಮಾಡಿದಾಗ ವೈಬ್ರೇಷನ್ ಇತ್ತು. ತಾವು ಹೇಳಿದ್ ಕರೆಕ್ಟ್ ಸರ್. ಸೊ ಭಾಳ ಬಾಡಿ ಲ್ಯಾಂಗ್ವೇಜು ಭಾಳ ಅದ್ಭುತವಾಗಿದೆ. ನಮ್ಮ ನಿರ್ದೇಶಕರು ಭಾಳ ವರ್ಷದಿಂದ ಪರಿಚಯ. ನೆನ್ನೆ ಬಂದಾಗಂತೂ ನನಗೆ ಸರ್ ನೀವೇ ಮಾಡಿದ್ದೀರಾ ಅಂತ, ಅವ್ರ ನಗು ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇರ್ತಾರೆ. So I wish all the best sir. ಭಾಳ ಚೆನ್ನಾಗಿ ಮಾಡಿದ್ದೀರಿ ಟೀಸರು, it's wonderful. Judah Sandy ಅವರು, ಕಮ್ ಬಾಸ್, ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ. ಆಲ್ವೇಸ್ ಆಲ್ವೇಸ್ ಹ್ಯಾಪಿನಿಂಗ್ ಪರ್ಸನಾಲಿಟಿ. ಅವ್ರ ನಗು ನಗು ತಕ್ಕನಾಗೆ ಸ್ವರ ಸಂಯೋಜನೆ ಮಾಡಿದ್ದಾರೆ. ಹಾಡುಗಳು ಭಾಳ ಚೆನ್ನಾಗಿ ಬಂದಿದೆಯಮ್ಮ ಎಲ್ಲ. All the songs are very very good. ನಿರ್ಮಾಪಕರು ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಇಬ್ಬರು ನಿರ್ಮಾಪಕರು ಒಳ್ಳೇದಾಗಲಿ. ನಮ್ಮ ರಾಜೇಶ್ ಸರ್ ನನಗೆ ಒಂದು ಇಪ್ಪತ್ತು ವರ್ಷ ಸ್ನೇಹಿತರು. ಎಲ್ಲಿದ್ದಾರೆ ಸರ್? ಯಾಕೆ ಸರ್ ಹಿಂದೆ ಇದ್ದೀರಿ? ಬನ್ನಿ ಸರ್. ನನ್ಗೆ ಗೊತ್ತು ಸರ್ ನೀವು ಶಾರ್ಪ್ ಶೂಟರ್ ಅಂದ್ಬಿಟ್ಟು ಗೊತ್ತು ಸರ್. ಹಾಂ, ಇದು ಪೊಲೀಸಿಂಗ್ ಅಂದರೆ ನಾವು ಹಳೆ ತಲೆಮಾರಿನ ಪೊಲೀಸಿಂಗ್ ನಾವು ನೋಡಿದ್ವಮ್ಮ. ಅಶೋಕ್ ಕುಮಾರ್ ಅವರು, ಬಿ ಕೆ ಶಿವರಾಮ್ ಅವರು, ಮರಿಸ್ವಾಮಿ ಸಾಹೇಬರು, ಎಲ್ಲ ನಾಗರಾಜ್ ಅವರು. ಅವ್ರೇನಂದ್ರೆ ಅವ್ರ ಹೆಸರು ಹೇಳ್ದೆ ಇಟ್ಕನೆ ಬೆಂಗಳೂರಿನಲ್ಲಿರೋ ಗೂಂಡಾಗಳೆಲ್ಲ ಅದು ಎಲ್ಲಿರ್ತಾರೋ ಗೊತ್ತಿಲ್ಲ, ಎಷ್ಟೋ ಕಿಲೋಮೀಟರ್ ದೂರ ಹೋಗ್ಬಿಡು ಹೆಸರು ಹೇಳಿದ್ರೆ ಅಂತ ಪೊಲೀಸಿಂಗ್ ನೋಡಿದವ್ರು ನಾವು. ಸೊ ಆ ಇದಕ್ಕೆ ನಮ್ಮ ರಾಜೇಶ್ ಅವರು ಅದೇ ಲಿಸ್ಟ್ಗೆ ಹೋಗ್ತಾರೆ. ಆಮೇಲೆ ಚಂದ್ರಶೇಖರ್ ಸರ್ ಕೂಡ ಬಂದಿದ್ದವರು ನೋಡಿ, ಕರೆಕ್ಟ್ ಟೈಮ್ ಬಂದರು, ಫ್ಲೈಟ್ ಇತ್ತು, ಇಮಿಡಿಯೇಟ್ ಇಮಿಡಿಯೇಟ್ ಮಾತು ಹೊರಟ್ಬಿಟ್ರು. ಮಾತಾಡಿ ದಕ್ಷ ಅಧಿಕಾರಿ ಅವರೆಲ್ಲ, ಅವ್ರ ಬಗ್ಗೆ ಹೇಳಲೇಬೇಕಾಗುತ್ತೆ ನಾನು. ಇದು one of honest officer, straight forward and clean. That's why he came today. And ಅವರು ಎರಡು ಮಾತು ಹೇಳಿದ್ರು, ಧರ್ಮ ಧರ್ಮೋ ರಕ್ಷಿತ ರಕ್ಷಿತ, ಸತ್ಯ ಅದು. ಧರ್ಮವನ್ನೇ ಧರ್ಮ ರಕ್ಷ ರಕ್ಷಣೆ ಮಾಡುತ್ತೆ, ಮೋಸಗಾರರಿಗೆ ಮೋಸನೇ ಆಗೋದು. ಆಮೇಲೆ ನಾವು ಏನು ಬಿಟ್ಟೋದು ಅಂತ ಒಂದು ಹೇಳಿದ್ರು ಸಾಯುವಾಗ, ಓ ಲಹರಿ ವೇಲು ಏನು ಮಾಡ್ದಪ್ಪ ಅಂದರೆ ಒಳ್ಳೇದು ಮಾಡಿ ಹೋದ್ರಪ್ಪ ಅಂತ ಹೇಳ್ಬೇಕು, ಕೆಟ್ಟದ್ದು ಮಾಡಿ ಹೋದ್ರು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಅದನ್ನೇ ಅವರು ಮೆಸೇಜ್ ಕೊಟ್ಟರು. That's a message in the movie, ಸಿನಿಮಾದಲ್ಲಿ ಕೊಡಬೇಕು ಅಂತ ಹೇಳಿದ್ರು ಅವರು. ಸೊ ಆ ಮೆಸೇಜ್ ಎಲ್ಲರೂ ಕೊಡ್ತೀವಿ ಅಂತ ಅನ್ಕೊಂಡಿದ್ದೀವಿ. Wish you all the best for complete team. God bless you. Thank you so much. ನಮಸ್ಕಾರ.
Thank ಅದರದ್ದೇ ಆದಂತಹ ಒಂದು ಶಕ್ತಿ ಇದೆ. ಜುಡಾ ಸ್ಯಾಂಡಿ ಅವರೇ, first of all thank you so much for coming. ನೀವು ಬಹಳ ಕಡಿಮೆ ಕಾರ್ಯಕ್ರಮಗಳಿಗೆ ಬರೋದು, ಹಾಗಾಗಿ thank you so much for coming. ಹೇಗೆ ಅನ್ನಿಸ್ತು, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ನಾವು ಮ್ಯೂಸಿಕಲಿ ಏನೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೋಬಹುದು ಆಡಿಯನ್ಸ್ ಆಗಿ?
I want to see how you talk, sir. Please.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೆ ವಂದನೆಗಳು. Raghu sir, thank you, thanks for this opportunity. My producers Rajesh sir, thank you. ಅಲ್ಲಿ ಜೂಡಾ ಸ್ಯಾಂಡಿ ಮ್ಯೂಸಿಕಲ್ ಅಂತ ಹಾಕಿದ್ದಾರೆ, ಬಟ್ ಅದಕ್ಕಿಂತ important, quickly I want to call my team on stage. Chetan, my entire music department ಅವರು ಬೇಗ ಬನ್ನಿ. Everybody, Nikshep, Lionel, Nani, they deserve ಈ ಅಪ್ರಿಸಿಯೇಷನ್ because ನಮ್ಮದು ಬರೀ ಐಡಿಯಾ ಎಲ್ಲ ಎಕ್ಸಿಕ್ಯೂಷನ್, ಆ ಮ್ಯೂಸಿಕ್ ಮತ್ತು ಅವ್ರು ಹಾಕಿರೋ blood and sweat is what we listen. Music ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ನನ್ನ ಕೆಲಸ ಮಾತಾಡುತ್ತೆ. So please, our very senior rhythm arranger and wonderful musician Mister George Thomas, Christopher, Nikshep, Prakash, Vandan, Lionel Jude, Chetan Naik, Velu sir, thank you for accepting our album and gracing it. Uh, thank you press and media, YouTubers for supporting our music always. God bless.
ಹಾ, ಫಸ್ಟ್ ಒಂದು ಫೋಟೋ ತಗೊಂಡ್ಬಿಡೋಣ ಅಂತ ಹೇಳಿ. ಎಸ್, ಒಂದಿಬ್ರು ಆ ಕಡೆಗೂ. Thank you so much, thank you.
ಇಷ್ಟೊಂದು ಸಂಖ್ಯೆಯಲ್ಲಿ ಅದು ನೋಡಿದಾಗ ನನಗೆ ನೆನಪಾಗೋದು ರಾಜೇಶ್ ಸರ್ ಅವರ ಕಾರ್ಯ ಕಾರ್ಯವೈಖರಿ. ಅವ್ರು ಯಾವ ವಿಷಯ ಇಟ್ಕೊಂಡ್ರು ಕೂಡ ಅದು ಎನ್ಕೌಂಟ್ರ್ ಆಗಿರ್ಬೋದು, ಈ ಥರ ಪ್ರೆಸ್ ಮೀಟ್ ಆಗಿರ್ಬೋದು, ಒಂದೇ ಶ್ರದ್ಧೆಯಿಂದ ಮಾಡ್ತಾರೆ. ಸೊ ಇವತ್ತು ಕೂಡ ಅದು ಕಾಣಿಸ್ತಿದೆ. ಕಳೆದ ನಮ್ಮ ಮನೆಯಲ್ಲಿ ನನಗೆ ದಿನಕ್ಕೆ ಹತ್ತು ಫೋನ್ ಬರುತ್ತೆ. ಆ ಹತ್ತು ಫೋನು, ನೀನೇನು ಈ ಸಿನಿಮಾದ ಪ್ರೊಡ್ಯೂಸರ ನೀನು ಅಂತ ನನ್ನ ಹೆಂಡತಿ ಕೇಳ್ತಾರೆ. ಆ ಮಟ್ಟಕ್ಕೆ ರಾಜೇಶ್ ಸರ್ ನನ್ನ ಇನ್ವಾಲ್ವ್ ಮಾಡಿದ್ದಾರೆ. ನನಗೆ ರಾಘು ಶಿವಮೊಗ್ಗ ಅವರ ಚೌಕಾಬಾರ, ಅವ್ರು ಯಾರು ಅಂತ ಗೊತ್ತಿಲ್ಲದೆ ಇದ್ದಾಗ ನಾನು ಇಷ್ಟಪಟ್ಟನು ಒಂದು ಐವತ್ತು ಸಲ ನೋಡಿದ್ದೀನಿ ಅದನ್ನು. ಅಂಥ ಕಾಡುವಂತಹ ಅವ್ರು ಸಿಕ್ಕಾಗೆಲ್ಲ ಅದ್ರ ಮುಖಾಂತರನೇ ಮಾತು ಶುರು ಮಾಡ್ತೀನಿ. Such a wonderful director is. ಅವ್ರದ್ದು ನೆಕ್ಸ್ಟ್ ಸಿನಿಮಾ ಬಂದಾಗ ಕೂಡ ಚೂರಿಕಟ್ಟೆ ಮೊನ್ನೆ ಮಾತನಾಡ್ತಾ ಹೇಳ್ತಿದ್ದೆ, ಒಂದಷ್ಟು ಪ್ರಮೋಷನ್ ವಿಷಯದಲ್ಲಿ ನೀವು ಬೇರೆ ಶ್ರದ್ಧೆ ತಗೊಂಡಿರೋ ಸೂಪರ್ ಹಿಟ್ ಸಿನಿಮಾ ಅಂತ ಹೇಳಿ. ಸೊ ಅದಾಗದೇ ಇದ್ದರೂ ಕೂಡ ಕನೆಕ್ಷನ್ ಈಗ ಆಗ್ತಿದೆ. ನಿಜಕ್ಕೂ ಈ ಸಿನಿಮಾದ ಬಗ್ಗೆ ನನಗೆ ಭರವಸೆ ಇದೆ. ಮತ್ತು ಕಾರಣಗಳೇನಂತಂದರೆ, ನಮ್ಮ ಕನ್ನಡ ಚಿತ್ರರಂಗದ ಈ ಒಂದು ತೊಂಬತ್ತು ವರ್ಷಗಳ ಜರ್ನಿ ನೋಡಿದಾಗ ಉದಯ್ ಕುಮಾರ್ ಅವರು, ಕಲ್ಯಾಣ್ ಕುಮಾರ್ ಅವರು, ಅವ್ರ ನಂತರದಲ್ಲಿ ರಾಜ್ಕುಮಾರ್ ಅವರು, ಅದರ ನಂತರದಲ್ಲಿ ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಅದರ ನಂತರದಲ್ಲಿ ಶಂಕರ್ ನಾಗ್, ಅನಂತ್ ನಾಗ್, ಆಮೇಲೆ ಶಿವರಾಜ್ ಕುಮಾರ್ ಅವರು, ಆಮೇಲೆ ಉಪೇಂದ್ರ ಅವರು, ಆಮೇಲೆ ಪುನೀತ್, ಸುದೀಪ್, ದರ್ಶನ್, ನಂತರ ಮುಂಗಾರು ಮಳೆ ಗಣೇಶ್ ಅವರು, ದುನಿಯಾ ವಿಜಯ್, ನಂತರ ಯಶ್ ಮತ್ತು ಧ್ರುವ, ಇಲ್ಲಿಗೆ ಬಂದು ನಿಂತೋಗಿದೆ. ಇಲ್ಲಿಂದ ಆಚೆಗೆ ಒಂದು ಸ್ಟಾರ್ ಹೀರೋ ಹುಟ್ಲೇ ಇಲ್ಲ. ನೀವು ನೋಡ್ಕೊಂಡು ಬರ್ತಾ ಇದ್ರೆ ಬಹುಶಃ ಆ ಜಾಗ ಖಾಲಿ ಇದೆ, ಆ ಖಾಲಿ ಜಾಗಕ್ಕೆ ಇವರೇನೋ ಟವಲ್ ಹಾಕಿದಾರ ಅಂತ ನಂಬಿಕೆ ಅದು ನೋಡಿದಾಗ ಬಂತು ನನಗೆ. ಹಾಗಾಗಲಿ ಅಂತ ನಾನು ಮನಸಾರೆ ಹಾರೈಸ್ತೀನಿ. ಯಾಕಂದರೆ ಆ ಟೀಸರ್ ನೋಡಿದಾಗ ಭರವಸೆ ಬಂತು, ಒಂದು ಫೈರ್ ಇದೆ. ಆ ಇಬ್ಬರು ಹುಡುಗರು ಹೊಸಬರು ಅಂತ ಅನ್ನಿಸ್ತಿಲ್ಲ, ಒಂದು ಹತ್ತಾರು ಸಿನಿಮಾ ಮಾಡಿದ್ದಾರೆ ಅನ್ನೋಂಥ ಒಂದು ಆ ಆ್ಯಕ್ಷನ್ ಸೀನ್ಸ್ ಅಂತೂ ನಾನು ಸುಮಾರು ಸಲ ನೋಡಿದ್ದೀನಲ್ಲ, ನೋಡಿದಾಗ ಪ್ರತಿಯೊಂದು ಶಾರ್ಟ್ಸ್ ಕೂಡ ನೋಡಿದ್ದೀನಿ, ಭಾಳ ಅಮೇಝಿಂಗಾಗಿ ಮಾಡಿದ್ದಾರೆ. ಅದರಲ್ಲೂ ಸಾಗರು ಮತ್ತು ನಮ್ಮ ಜೈ ಇಬ್ಬರು ಕೂಡ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಈ ಸಿನಿಮಾದ ಬಗ್ಗೆ ನಂಬಿಕೆ ಇಡಲಿಕ್ಕೆ ನನಗೆ ಇದು ನಮ್ಮದೇ ಸಿನಿಮಾ ಅನ್ನೋದಲ್ಲ, ಅದರ ಆಚೆಗೂ ನಾನು ಇದನ್ನು ನೋಡಿರೋದ್ರಿಂದ ಭಾಳ ಭರವಸೆ ಇದೆ ಮತ್ತು ಇದು ಗೆಲ್ಲುತ್ತೆ ಅಂತ ನಂಬಿದ್ದೇನೆ. ಇದರ ಸಮಸ್ತರು, ಪ್ರೊಡ್ಯೂಸರ್ಗೆ ಆದಿಯಾಗಿ ನಿರ್ದೇಶಕರು, ನಟರು ಮತ್ತು ಅದರ ಹಿಂದೆ ಇರುವಂಥವ್ರು ಎಲ್ಲರೂ ಕೂಡ ನನ್ನ ಆತ್ಮೀಯರಾಗಿರೋದ್ರಿಂದ ಮನಸಾರೆ ಶುಭ ಹಾರೈಸ್ತೀನಿ. ಗೆಲುವಾಗಲಿ sir. Thank you.
Thank you, thank you so much sir. ಇದೀಗ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ನಮ್ಮ ಪ್ರೀತಿಯ, ನಮ್ಮ ಹೆಮ್ಮೆಯ ಲಹರಿ ವೇಲು ಸರ್ ಅವರಿಗೆ ದ ಟಾಸ್ಕ್ ಸಿನಿಮಾ ತಂಡದ ಪರವಾಗಿ ಗೌರವವನ್ನ ಸೂಚಿಸಲಾಗ್ತಾ ಇದೆ.
ಆ, ರಾಘು ಸರ್ಗೆ ಕಮರ್ಷಿಯಲ್ ರೈಟಿಂಗ್ ಇಷ್ಟ ಆಗಲ್ಲ, ಒನ್ ಲೈನರ್ಸ್ ಇಷ್ಟ ಆಗಲ್ಲ. ಒಂದು ಹತ್ತು ಸೀನ್ ಬರೆಯೋಷ್ಟೊತ್ತಿಗೆ ನಾನು ಅದನ್ನು ಅರ್ಥ ಮಾಡ್ಕೊಂಡೆ. It was very beautiful to work with you, sir. I am very grateful ನೀವು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you, thank you.
Thank you so much Shailesh sir.
ಆ, ನಮಸ್ತೆ. ಆ, ಬಂದಿರೋ ಎಲ್ಲ ಗೆಸ್ಟ್ಸ್ಗೆ ಮತ್ತು ವೆರಿ ಸಪೋರ್ಟಿವ್ ಮೀಡಿಯಾ ಫ್ರೆಟರ್ನಿಟಿಗೆ thank you. And cinema the task ಹೆಸರು ತಕ್ಕಂತೆ ಶೂಟ್ ಮಾಡೋದು ಒಂದು ದೊಡ್ಡ ಟಾಸ್ಕೇ ಆಗಿತ್ತು ನಮಗೆ. ಯಾಕೆಂದರೆ ವೇರಿಯಸ್ ಲೊಕೇಶನ್ಸ್ ಆ್ಯಂಡ್ Various amazing actors, Arani ma'am ಬಂದಿದ್ದಾರೆ ಇವತ್ತು. ಆ್ಯಂಡ್ ಪ್ರತಿದಿನ ಒಂದು ಚೇಂಜ್ ಇರೋದು. What is special and at the same time challenging ಅಂದರೆ, ಫಸ್ಟ್ ದಿನ ನಮ್ಮ ಡೈರೆಕ್ಟ್ರು ಮೂರು ಲೊಕೇಶನ್ ಶಿಫ್ಟ್ ಇಟ್ಟಿದ್ರು. I was like, ಹೆಂಗೆ ಸರ್ ಇದು, ಏನು ಹೆಂಗೆ ಸಾಧ್ಯ ಆಗುತ್ತೆ ಅಂದರೆ, ಇಲ್ಲ, ಅವರು ಫಸ್ಟ್ ದಿನ ರುಬ್ಬಿಡ್ಬೇಕು, ಆವಾಗ ಇಡೀ ಶೂಟ್ ನಮ್ಮ ಕಂಟ್ರೋಲ್ ಬರುತ್ತೆ ಅಂತ. So all that was very challenging and very exciting. So ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಆ್ಯಂಡ್ ಮೇನ್ ಏನಂದರೆ, ಇದರಲ್ಲಿ the pace of the film is amazing. ಅಂದರೆ ತುಂಬ ಚೇಂಜಸ್, ಏನೋ ಒಂದು ನೋಡ್ತಾ ಇದೀವಿ, ಸಾಕು ಅನ್ನೋ ಸಾಕು ಅಂತ ಅನ್ಸೋದೇ ಇಲ್ಲ. ಬಿಫೋರ್ that ಇನ್ನೂ ನೋಡ್ಬೇಕನ್ಸಿದ್ರು we move to a different location, ಇನ್ನೊಂದು ಸೀನ್ಗೆ ಹೋಗ್ತೀವಿ. So that is the biggest strength ಈ ಫಿಲಮ್ದು. I hope you all like it. Raghu ಸರ್ದು ನಮ್ಮದು ಜರ್ನಿ ಒಂಥರ ತುಂಬ ಚೆನ್ನಾಗಿದೆ. ಯಾಕಂದರೆ ಫಸ್ಟ್ ಟೈಮ್ ಹೊಸ ಪರಿಚಯ ಅವ್ರು ನನಗೆ. ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದ್ದೆ ಸಿನಿಮಾಗೋಸ್ಕರ. ಅವ್ರು ನಾನು ನೋಡಿದ ತಕ್ಷಣ ನಾನು ಈ ಫಿಲ್ಮ್ ಒಪ್ಕೊಂಡಿದ್ದೆ already, I wanted to do this film. ಅದಾದಮೇಲೆ ಒಂದು ಸಣ್ಣ ಮೀಟಿಂಗಲ್ಲಿ we we spent a lot of good time. So ಅಲ್ಲಿ ನಾವು we connected as humans. ಅದಾದ.
ಅಂದ್ಕೊಂಡಾಗೆ ನಮ್ಮ ಡೈರೆಕ್ಟ್ರು ಬೇಗನೆ ಒಂದು ಸಿನಿಮಾ ಮುಗಿಸಿ ರಿಲೀಸ್ ತನಕ ಬಂದು ನಿಂತಿದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಆರ್ಟಿಸ್ಟ್ಗಳು ಹಾಗೆ ಟೆಕ್ನಿಷಿಯನ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ರೀಚ್ ಆಗಿದ್ದೀವಿ ಅಂತ ಅಂದ್ಕೊತೀನಿ. ಮುಂದಿಂದೆಲ್ಲ ನಿಮಗೆ ಬಿಟ್ಟಿದ್ದು. ನಮ್ಮ ಸಿನಿಮಾ ದಯವಿಟ್ಟು ಪ್ರಮೋಷನ್ ಮಾಡಿ, ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಒಂದು ಕನ್ನಡ ಸಿನಿಮಾನ ಒಂದು ಉಳಿಸಿ. ಈಗಿನ ವಿಚಾರದಲ್ಲಿ ನಾನು ಇದನ್ನು ಮೊದಲನೇ ಅನುಭವ ಇದು. ಆ, ಆಚೆ ಕಡೆಯಿಂದ ಸಿನಿಮಾ ನೋಡೋದೊಂಥರ ಡಿಫ್ರೆಂಟಾಗಿರುತ್ತೆ. ಎರಡು ನಿಮಿಷಕ್ಕೆ ಜಡ್ಜ್ ಮಾಡ್ಬೋದು, ಯಾರೋ ಸುಮ್ಮನೆ ಒಂದು ಎರಡು ನಿಮಿಷಕ್ಕೆ ಅಂತಾರೆ ಈ ಸಿನಿಮಾ ಹಂಗೆ ಹಿಂಗೆ ಅಂತ. ಬಟ್ ಒಂದು ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ. ಪ್ರತಿಯೊಂದು ಹೆಜ್ಜೆನಲ್ಲೂ ನೋಡಿದ್ವಿ. ಒಂದು ಸಿನಿಮಾ ಮೇಕಿಂಗ್ ಇರ್ಬೋದು, ಆ ಒಂದು ಡೈರೆಕ್ಟ್ರು ಪರಿಶ್ರಮಗಳು, ಆ್ಯಕ್ಟ್ರ್ ಕಷ್ಟ, ಸ್ಟಂಟು. ನಮ್ಮ ಅರ್ಜುನ್ ಮಾಸ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಟಂಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ರೀಸೆಂಟಾಗಿ ಕಾಂತಾರ ಮಾಡಿದ್ರಲ್ಲ ಅವರೇನೆ ಅಂತ ಹೇಳಿದಾಗ ಖುಷಿ ಆಯಿತು. ಹಾಂ, ಕಾಂತಾರ ಮಾಡಿದರು ಅವರೇನೆ. ನಾವು ಶೂಟಿಂಗ್ ಸ್ಪಾಟ್ಗೆಲ್ಲ ತುಂಬ ಸಲ ಹೋಗಿ ನೋಡಿದಾಗ ಅನ್ನಿಸ್ತು, ಸಿನಿಮಾ ಅನ್ನೋದು ಸುಮ್ಮನೆ ಒಂದೆರಡು ಸಾಲಲ್ಲಿ ಹೇಳೋಂಥದ್ದಲ್ಲ, ತುಂಬ ಕಷ್ಟ ಇದೆ. ಆ ಶೆಡ್ಯೂಲ್ಗಳಲ್ಲಿ ಹಾಕ್ಕೊಂಡು ಇವ್ರುಗಳ ಹತ್ರ ಎಲ್ಲ ಒಂದು ಒಂದು ಒಳ್ಳೆ ರೀತಿನಲ್ಲಿ ತೆಗಿಯೋದು ತುಂಬ ಕಷ್ಟ ಇದೆ. ಬಟ್ ನಮಗೇನು ಹಂಗೆ ಅನಿಸಿಲ್ಲ. ಏನೋ ಮೊನ್ನೆ ನಿನ್ನೆ ಮೊನ್ನೆ ಸ್ಟಾರ್ಟ್ ಆದಂಗೆ ಅನಿಸ್ತು, ಬಟ್ ಆಗಲೇ ಮುಗ್ದಿದೆ, ರಿಲೀಸಿಗೆ ಬಂದು ನಿಂತಿದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ನೀವೆಲ್ಲ ಬಂದು ನಿಮ್ಮ ಕಡೆಯವ್ರಿಗೂ ಹೇಳಿ, ಒಂದು ಸಿನಿಮಾ ಬಗ್ಗೆ ತಿಳಿಸಿ, ಬಂದು ನೋಡಿದ್ರೆ ನಾವು ಇಷ್ಟೆಲ್ಲ ತೆಗ್ದಿದ್ದಕ್ಕೊಂದು ಏನೋ ಒಂದು ಸಾರ್ಥಕ.
ನಮಸ್ತೆ ಎಲ್ಲರಿಗೂ.
ಹಾ, ಮೈಕೊಂಚೂರು ಹತ್ರ ರಮಣ ಸರ್. ಎಸ್, ನಮಸ್ತೆ.
ನಮಸ್ತೆ ಎಲ್ಲರಿಗೂ. ನಾವು ಸಿನಿಮಾ ಎಲ್ಲರಿಗೂ ಇಲ್ಲಿರೋರಿಗೆಲ್ಲ ನಮಸ್ಕಾರ. ಸಿನಿಮಾ ಮಾಡಬೇಕು ಅಂತ ರಾಜೇಶ್ ಸರ್ ನಮ್ಮ ಇವರು ಭಾಳ ಇದು ಮಾಡಿದ್ರು. ಅವ್ರ ಜೊತೆ ಸೇರ್ಕೊಂಡು ನಾವು ಮಾಡ್ದೋ. ಅವರು ಯಾ ಅವರು ಇಷ್ಟಪಟ್ಟು ಮಾಡಿಸಿದ್ದಾರೆ, ನಾವು ಅವರು ಇಷ್ಟಪಟ್ಟು ಮಾಡಿದ್ದೀವಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಫಸ್ಟ್ ಆಫ್ ಆಲ್, ಇಷ್ಟು ಜನ ಟೈಮ್ ಮಾಡಿಕೊಂಡು ನಿಮಗೆ ಬಂದಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು. And I must thank Raghu Shivamogga sir, because ಇಂತಹ ಒಂದು ಸುಂದರವಾದಂಥ ಪ್ರಾಜೆಕ್ಟಲ್ಲಿ ನಾನು ಆ, ಭಾಗಿಯಾಗೋದಕ್ಕೆ ಅವಕಾಶನ ಮಾಡಿಕೊಟ್ರು. And this would not have been possible but for the our producers. Thank you very much. And ಈ ಚಿತ್ರದ ದ ಟಾಸ್ಕ್ ಏನಿದೆ, teaser is looking very very promising. Music, camera work and everything ತುಂಬಾನೇ ಸೊಗಸಾಗಿ ಕಾಣಿಸ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ ಈ ಥರ ಒಂದು ಪ್ರಾಜೆಕ್ಟಲ್ಲಿ to be a part of this. And baby Srilakshmi ತುಂಬಾನೇ ಮುದ್ದಾದಂಥ ಒಬ್ಬ ಆ, ಹುಡುಗಿ ಕಲಾವಿದೆ. I wish her all the best and thank you very much for giving me this opportunity. November ಇಪ್ಪತ್ತೊಂದು ನಮ್ಮ ಚಿತ್ರ ರಿಲೀಸ್ ಆಗ್ತಾ ಇದೆ. ದಯಮಾಡಿ ಇದೇ ರೀತಿ ನಮ್ಮೆಲ್ಲರನ್ನ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ. Thank you.
Thank you, thank you so much ma'am. And baby Srilakshmi ಅವರೇ, ನಿಮ್ಮ ಪಾತ್ರ ಬಹಳ ಪ್ರಮುಖ ಪಾತ್ರ ಅಂತ ಗೊತ್ತಾಯ್ತು. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಹೇಗೆ ಅನ್ನಿಸ್ತು?
ಆಮ್, ಎಲ್ರಿಗೂ ನಮಸ್ಕಾರ. ನಾನು ದಿ ಟಾಸ್ಕಲ್ಲಿ ಸಿರಿ ಅನ್ನುವಂಥ ಪಾತ್ರನ ಮಾಡ್ತಾ ಇದ್ದೀನಿ. ಸಿರಿ ಹೇಗೆ ಅಂತಂದರೆ, ಸತ್ಯಕ್ಕೆ ಗೆಲುವು ಸಿಗಲೇಬೇಕು ಅಂತ ಹೇಳಿಬಿಟ್ಟು ಒಂದು ದಿಟ್ಟ ಹುಡುಗಿಯ ಪಾತ್ರ ಅದು. ಸೊ ಮೊದಲನೇದಾಗಿ Raghu sir, thank you so much ಈ ಒಂದು ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ. The Task is very special and personally ನನಗೆ ಒಂಥರ ಟಾಸ್ಕೇ ಆಗಿತ್ತು. Because ಹೇಗೆ ಅಂತಂದರೆ, ಒಂದು ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ ಆಗಿದ್ರಿಂದ ಏಳು ಬೀಳುಗಳು, ಗಾಯಗಳು ಅವೆಲ್ಲ ತುಂಬಾ ಕಾಮನ್ ಆಗ್ಬಿಟ್ಟಿತ್ತು. ಆ್ಯಂಡ್ ನನ್ನ ಟೆಂತ್ ಬೋರ್ಡ್ ಎಕ್ಸಾಮ್ ಟೈಮಲ್ಲೂ ನಾವು ಶೂಟಿಂಗ್ ಅನ್ನ ಮಾಡಿದೀವಿ. ಶೂಟಿಂಗ್ ಟೈಮಲ್ಲಿ ಫೈಟ್ ಸೀಕ್ವೆನ್ಸ್ ಆ ಥರ ಇದ್ರ ಟೈಮಲ್ಲಿ ಕಣ್ಣೊಳಗಡೆ ಗ್ಲಾಸ್ ಪೀಸ್ ಬಿದ್ದು ಆ ಥರದ ಒಂದು ಟೈಮಲ್ಲಿ ಕೂಡ ನಾವು ಶೂಟಿಂಗ್ ಮಾಡಿದೀವಿ. So it was very thrilling actually. And special thanks to Arjun master, because stunts ಆಗಿರ್ಬೋದು ಅಥವಾ ಫೈಟಿಂಗ್ ಸೀಕ್ವೆನ್ಸ್ ಆಗಿರಬಹುದು, ಚೇಸಿಂಗ್ ಸೀಕ್ವೆನ್ಸ್ ಆಗಿರಬಹುದು, ಯಾರಿಗೂ ಏನು ನೋವಾಗದೇ ಇರೋ ಹಾಗೆ ಆ, ಅಷ್ಟು ಕೇರ್ಫುಲ್ ಆಗಿ ಆ, ನಮ್ಮೆಲ್ಲರ ಹತ್ರ ಮಾಡಿಸಿದ್ದಾರೆ. Thank you so much ಅವ್ರಿಗೂ ಕೂಡ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಲೈಕ್ ನಾನು ಸ್ಟಾರ್ಟಿಂಗ್ ಏನಾದ್ರು ಹೇಳ್ತಾ ಇದ್ದೆ, ಆ, ರಘು ಸರ್ ಹತ್ರ ಆಗಿರ್ಬೋದು ಅಥವಾ ಮಾಸ್ಟರ್ ಹತ್ರ ಆಗಿರ್ಬೋದು, ನನಗೂ ಒಂದು ಫೈಟ್ ಸೀನ್ ಹೇಳಿದ್ರಲ್ಲಿ ಪ್ಲೀಸ್ ಪ್ಲೀಸ್ ಅಂತ ಹೇಳ್ಬಿಟ್ಟು. And I am very excited actually, ಯಾಕಂದ್ರೆ ಆ, ಒಂದು ರೋಪ್ ಏನೋ ಇಲ್ದೇ ಒಂದು ಬ್ಯೂಟಿಫುಲ್ ಆಗಿರೋ ಸೀಕ್ವೆನ್ಸ್ ಅನ್ನ ನನ್ನ ಹತ್ರ ಕೂಡ ಮಾಡಿಸಿದ್ದಾರೆ. ಸೊ ಅವತ್ತು ನಾನು ಎಷ್ಟು ಎಕ್ಸೈಟೆಡ್ ಆಗಿದ್ದು ಅದನ್ನ ಮಾಡೋವಾಗ, ಇವತ್ತು ನಾನು ಅದು ಹೇಗೆ ಬಂದಿದೆ ಅಂತ ನೋಡೋದಕ್ಕೆ ನಾನು ಕೂಡ ತುಂಬಾ ಎಕ್ಸೈಟ್ ಆಗಿದ್ದೀನಿ.
ಲಹರಿ ಯೂಟ್ಯೂಬ್ ಚಾನೆಲ್ನಲ್ಲಿ ನಮ್ಮ ಟೀಸರ್ ಈಗಾಗಲೇ ರಿಲೀಸ್ ಆಗಿದೆ. ಆದ್ರೆ ದಯವಿಟ್ಟು ಮತ್ತಷ್ಟು ಜನರಿಗೆ ಟೀಸರ್ ಅನ್ನ ನೀವು ಶೇರ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ರೆಡಿ ಸರ್, ಇಲ್ಲಿ ನೋಡಿ ಸರ್.